ಹೃದಯದ ಒಡತಿ ಅಧ್ಯಾಯ 48. ಗ್ರಂಥ್ ನಿಶು ಇದ್ದ ವಾರ್ಡ್ ಒಳಗೆ ನಡೆದವನು ಅವಳು ಇರುವ ಬೆಡ್ನತ್ತ ಕಣ್ಣಾಡಿಸುತ್ತಾನೆ. ತಲೆಗೆ ಬ್ಯಾಂಡೇಜ್ ಪಟ್ಟಿ ಕಟ್ಟಲಾಗಿದೆ. ಒಂದು ಕೈಗೆ ಮಾನಿಟರ್ ಮಾಡುವ ಸಲುವಾಗಿ ವೈರ್ಗಳೆಲ್ಲ ಅಳವಡಿಸಿದ್ದರೆ ಮತ್ತೊಂದು ಕೈಗೆ ಡ್ರಿಪ್ಸ್ ಹಾಕಲಾಗಿದೆ. ಪ್ರಪಂಚದ ಗೊಡವೆ ಇಲ್ಲದೆ ಮಲಗಿದ್ದಾಳೆ. ಒಂದೇ ದಿನದಲ್ಲಿ ಮುಖ ಕಳಾಹೀನವಾಗಿದೆ. ಬೆಳಿಗ್ಗೆ ಎಷ್ಟೆಲ್ಲ ಬೈದು ನೋವು ಕೊಟ್ಟು ಕಳಿಸಿದ್ದೆ. ಆದರೆ ಈಗ ಯಾರಿಗೆ ಚುಚ್ಚಿ ಮಾತಾಡಲಿ? ನೆನೆದವನ ಹೃದಯ ವಿಲಗುಟ್ಟಿತು. ಜೋರಾಗಿ ಕಿರುಚಿ ಅಳಬೇಕು ಎನಿಸಿತು. ಅವಳಿಲ್ಲದೆ ನಾನಿಲ್ಲ. ಈ ಹೃದಯ ಬಡಿಯುತ್ತಿರುವುದು ಅವಳಿಗಾಗಿ ಚೀರಿ ಹೇಳಬೇಕೆನಿಸಿತು. ಕಣ್ಣೀರು ಜಾರದಂತೆ ತಡೆದವ ಭಾರವಾದ ಹೆಜ್ಜೆಗಳನ್ನಿಟ್ಟು ಅವಳ ಬೆಡ್ ಪಕ್ಕದ ಚೇರ್ನಲ್ಲಿ ಕೂರುತ್ತಾನೆ. ಬೆಣ್ಣೆಯಂತೆ ಕೋಮಲವಾದ ಅವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡವ ಭದ್ರವಾಗಿ ಬಂಧಿಸಿದ್ದ. ನಾನು ಮಾತಾಡೋದು ಕೇಳಿಸ್ತಿದೆಯಾ? ಕುಳ್ಳಿ ಯಾಕೀಗೆ ಗಟ್ಟಿಯಾಗಿ ಕೈ ಹಿಡ್ಕೊಂಡಿದ್ದಾನೆ ಅಂತ ಯೋಚನೆ ಮಾಡ್ತಿದ್ದೀಯಾ? ನನಗಾಗಿ ಮಿಡಿಯೋಕೆ ಈ ಪ್ರಪಂಚದಲ್ಲಿ ಒಂದು ಜೀವಾನೂ ಇಲ್ಲ ಕಣೇ. ನಾನಿರಲಿ ಇಲ್ಲದೇ ಇರಲಿ ಯಾರಿಗೂ ಯಾವ ವ್ಯತ್ಯಾಸವೂ ಆಗೋದಿಲ್ಲ. ಆದರೆ ನೀನು ಏನು ಹೇಳು ಕುಳ್ಳಿ? ನೀನು ಇಲ್ಲದೇ ಇದ್ದರೆ ಈ ಜೀವಾನೇ ಇರಲ್ಲ ಕಣೇ. ಚಿಕ್ಕವನಿದ್ದಾಗಿನಿಂದ ಇಡೀ ಪ್ರೀತಿಗಾಗಿ ಹಂಬಲಿಸಿದ್ದೇ ಆಯಿತು. ಉಹೂಂ, ಇಲ್ಲ, ಯಾರೂ ಕೊಡೋರಿಲ್ಲ. ಅವರು ತರೋ ಸ್ವೀಟ್ಸ್ ಕೂಡ ಗಂಟಲಿನಲ್ಲಿ ಇಳಿಯದಷ್ಟು ಮನಸ್ಸಿಗೆ ಕಹಿ ಎನಿಸುತ್ತಿತ್ತು. ನನಗೂ ಎಲ್ಲರಂತೆ ನನ್ನ ಭಾವನೆಗಳನ್ನು ಹಂಚಿಕೊಳ್ಳಬೇಕು ಅನಿಸೋದು. ಆದರೆ ಕೇಳುವಷ್ಟು ಸಮಯ ಯಾರಿಗೂ ಇರಲಿಲ್ಲ. ತುಂಬುತ್ತಿದ್ದ ಕಣ್ಣುಗಳನ್ನು ಒರೆಸಿಕೊಂಡವ, ಬೋರ್ ಆಯ್ತಾ? ಸಾರಿ ಕೊಳ್ಳಿ, ನನ್ನ ಪ್ಯಾಥೋ ಸ್ಟೋರಿ ಕೇಳಿ ನಿಂಗೆ ಬೋರ್ ಹೊಡೆಸ್ತಿದ್ದೀನಿ. ಆದರೆ ನೀನು ಹಾಗಲ್ಲ. 25-26 ವರ್ಷವೇ ತಂದೆ ತಾಯಿ ಪ್ರೀತಿ ಅನುಭವಿಸಿದ್ರೂ 7 ಜನುಮಕ್ಕೆ ಆಗುವಷ್ಟು ಸುಧೆಯನ್ನೇ ಹರಿಸಿದ್ದಾರೆ. ಅಂಥವರ ಸಾವಿಗೆ ನ್ಯಾಯ ಕೊಡಿಸದೆ ಹೋಗ್ತೀಯಾ ಕುಳ್ಳಿ? ನೋ ನೋ, ಎದ್ದೇಳು ಬೇಗ, ನಾಳೆಯಿಂದ ಹೊಸ ಪ್ಲ್ಯಾನ್ ಮಾಡೋಣ. ಹ್ಞೂ. ನಿರಂಜನ್ ಬಾಗಿಲಿನ ಸಂದಿಯಿಂದ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದ. ಅವಳ ಅಂಗೈಗೆ ಚುಂಬಿಸುತ್ತಾನೆ. ಕುಳ್ಳಿ, ನಿನ್ನ ಕಣ್ಣಲ್ಲಿ ನನ್ನ ಮೇಲಿನ ಒಲವು ಸಾಕಷ್ಟು ಬಾರಿ ಕಂಡಿದ್ದೀನಿ ಕಣೇ. ಯಾರೋ ಹುಡುಗ ಬಂದು ಅಪ್ಪಿದಾಕ್ಷಣ ಮೈಮರೆಯುವ ಬೇಜವಾಬ್ದಾರಿ ಹುಡುಗಿ ನೀನಲ್ಲ. ಹಾಗಿರುವಾಗ ನನ್ನೊಂದಿಗಿನ ಆ ಕ್ಷಣಗಳು? ನಾನು ಅಷ್ಟು ಒರಟಾಗಿ ನಡೆದುಕೊಂಡ್ರೂ ಹಿಂತಿರುಗಿ ಮಾತಾಡದೆ ಇರ್ತೀಯಲ್ಲ, ಇದೆಲ್ಲ ಏನು? ಪರವಾಗಿಲ್ಲ ಬಿಡು, ನೀನು ಏನು ಹೇಳೋದು ಬೇಡ. ನಾನು ನಿನ್ನಿಂದ ಏನೂ ಬಯಸೋದಿಲ್ಲ. ಈ ಜನ್ಮಕ್ಕೆ ನೀನೇ ಎಲ್ಲ ಅಂತ ಫಿಕ್ಸ್ ಆಗಿದ್ದೀನಿ. ನೀನು ಇನ್ನೊಬ್ಬರನ್ನ ಮದುವೆಯಾಗಿ ನಿನಗೊಂದು ಮಗುವಾದರೂ ನಾನು ಮಾತ್ರ ಈ ಮನಸ್ಸಿನಲ್ಲಿಟ್ಟು ನಿನ್ನನ್ನೇ ಆರಾಧಿಸ್ತೀನಿ. ಛ್, ಇದೆಲ್ಲ ಯಾಕೆ ಹೇಳ್ತಿದ್ದೀನಿ? ಬಹುಶಃ ನಿನ್ನ ಕಳೆದುಕೊಳ್ಳೋ ಭಯ ನನ್ನ ಬಾಯಿಯಿಂದ ಮಾತಾಡಿಸ್ತಿದೆ ಅನ್ನಿಸ್ತಿದೆ.
ಗುರುಗಳ ಬಳಿ ಕನ್ಫ್ಯೂಷನ್ ಇದೆ ಅಂತ ಹೇಳಿದ್ದೆ. ಆದ್ರೆ ಅದಕ್ಕೆ ಕ್ಲಾರಿಟಿ ಸಿಕ್ಕಿ ಯಾವುದೋ ಕಾಲವಾಯಿತು. ಎಲ್ಲ ಹೇಳ್ತಾರೆ ಗ್ರಂಥ್ ಕೋಪಿಷ್ಟ, ಸಿಡುಕ, ಮೌನಿ, ಮಾತೇ ಆಡಲ್ಲ, ರೋಬೋ ಎಂದೆಲ್ಲ. ಆದ್ರೆ ನನ್ನ ಭಾವನೆಯನ್ನು ಆಲಿಸೋದಕ್ಕೆ ಒಳ್ಳೆ ಮನಸ್ಸಿನ ಕೊರತೆ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಈಗ ನೀನು ಅಷ್ಟೆ, ಫಸ್ಟ್ ಟೈಮ್ ನನ್ನ ಫೀಲಿಂಗ್ಸ್ ಒಬ್ಬರತ್ರ ಹೇಳಿಕೊಳ್ತಿದ್ದೀನಿ, ಏನೂ ರಿಯಾಕ್ಟ್ ಮಾಡ್ತಿಲ್ಲ. ನಿನಗೂ ನಾನಂದ್ರೆ 1% ಕೂಡ ಇಷ್ಟ ಇಲ್ಲ ಅಲ್ವಾ? ನಿಶುಳ ಕಣ್ಣಿಂದ ಕಂಬನಿ ಜಾರಿತ್ತು. ಗ್ರಂಥ್ ದೇವರಿಗೊಮ್ಮೆ ಧನ್ಯವಾದ ಅರ್ಪಿಸಿದ್ದ, ಅವಳು ಇಷ್ಟಾದರೂ ಸ್ಪಂದಿಸಿದಳೆಂಬ ಕಾರಣಕ್ಕೆ. ಎಲ್ಲವನ್ನೂ ನೋಡುತ್ತಿದ್ದ ನಿರಂಜನ್ ಹುಬ್ಬೇರಿಸಿದ್ದ. ಹೀಗೂ ಇರ್ತಾರೆಯೇ, ಪರಸ್ಪರ ಪ್ರೀತಿ ಹೇಳಿಕೊಂಡಿಲ್ಲ, ಅನ್ಯೋನ್ಯವಾಗಿದ್ದಿಲ್ಲ. ಆದರೂ ಮನಸ್ಸುಗಳು ಪರಸ್ಪರ ಬೆರೆತು ಹೋಗಿವೆ. ಅವಳ ಕೈಯನ್ನು ಹಿಡಿದೇ ಇದ್ದವ, ಎಂದೋ ನಿರ್ಧರಿಸಿದ್ದೆ ಯಾವುದಾದರೂ ಬೇರೆ ದೇಶಕ್ಕೆ ಹೋಗಿ ಸೆಟಲ್ ಆಗ್ಬೇಕು, ಹೊಸದಾಗಿ ಜೀವಿಸಬೇಕು, ಅಲ್ಲಿ ಸಂಬಂಧಿಗಳು, ಪರಿಚಯದವರು ಅಂತ ಯಾರೂ ಇರಬಾರದೆಂದು. ಆದ್ರೆ ಆ ನನ್ನ ನಿರ್ಧಾರ ನೀನು ಬಂದ ಮೇಲೆ ಸಡಿಲಗೊಂಡಿತು. ಆದ್ರೆ ಈಗ ನೀನು ಈ ರೀತಿ ಇದ್ರೆ ನಾನು ನಾಳೆನೇ ವೀಸಾ ರೆಡಿ ಮಾಡಿಸೋಣ, ಬೇಗ ಇಲ್ಲಿಂದ ಹೊರಟೋಗೋಣ ಅನ್ನಿಸ್ತಿದೆ. ಆ ಮನೆ, ನೀ ಬಿಡುತ್ತಿದ್ದ ರಂಗೋಲಿ, ತುಳಸಿಕಟ್ಟೆ ಎಲ್ಲ ನಿನ್ನ ಹಾದಿಯನ್ನೇ ಕಾಯುತ್ತಿದೆ, ಎಂದಾದರೂ ಬರ್ತೀಯಾ ಅನ್ನೋ ನಂಬಿಕೆಯಿಂದ. ಭಾರವಾದ ಉಸಿರು ಬಿಟ್ಟವ ಕಣ್ಣು ಮುಚ್ಚಿ ತೆರೆದು, ನಾನು ಕೂಡ ಕಾಯ್ತಿದ್ದೀನಿ ಕಣೆ ಪ್ಲೀಸ್ ಕುಳ್ಳಿ, ನನ್ನೊಂದಿಗೆ ಇರೋದಕ್ಕೆ ನಿನಗೆ ಇಷ್ಟ ಇಲ್ಲ ಅಂದ್ರೆ ನನ್ನ ಕಣ್ಣ ಮುಂದೆಯಾದರೂ ಇರು, ನನಗಷ್ಟೇ ಸಾಕು ಎಂದವ ಮೊದಲ ಬಾರಿ ಅವಳ ಹಣೆಗೆ ಚುಂಬಿಸಿದ್ದ. ನಿಶುಳ ದೇಹ ಒಮ್ಮೆ ವಿದ್ಯುತ್ ಸಂಚಾರವಾದಂತೆ ಮಿಡುಕಿ ಕೈ ಬೆರಳುಗಳು ಆಡಿಸಿದ್ದಳು. ಗ್ರಂಥ್ ಗಮನಿಸಿದವ ಖುಷಿಯಿಂದ ತುಟಿ ಅರಳಿಸಿದ್ದ. ಮೊದಲು ಡಾಕ್ಟರ್ ಕರೆಯೋಣ ಎಂದು ಹಿಂದೆ ತಿರುಗಿದರೆ ನಿರಂಜನ್ ನಿಂತಿರುವುದನ್ನು ಕಂಡು ಗ್ರಂಥ್ಗಂತೂ ಕೋಪವೇ ಬಂದಿತ್ತು. ನೀನೇನೋ ಮಾಡ್ತಿದ್ದೀಯಾ ಇಲ್ಲಿ? ನಿರಂಜನ್ ತಲೆ ಕೆರೆದುಕೊಂಡವ, ಅದನ್ನ ನಾನು ನಿನ್ನ ಕೇಳಬೇಕು, ನೀನೇನು ಮಾಡ್ತಿದ್ದೆ ಇಲ್ಲಿ? ನಾನು ಈಗಷ್ಟೇ ಬಂದೆ, ಅದೇನೇನೋ ಮಾತಾಡ್ತಿದ್ದಾಗೆ ಇತ್ತು, ಆದರೆ ಸರಿಯಾಗಿ ಏನೂ ಕೇಳಿಸ್ತಿರಲಿಲ್ಲ. ಏನು ಮಾತಾಡ್ತಿದ್ದೆ ಮಗ? ಗ್ರಂಥ್, ಓ ಗಾಡ್, ಅಂದರೆ ಇವನೇನು ಕೇಳಿಸ್ಕೊಂಡಿಲ್ಲ. ನಾನು ಏನೋ ಮಾತಾಡಲಿ, ಅದು ಅವಳಿಗೆ ಪ್ರಜ್ಞೆ ಇಲ್ಲದೇ ಇರುವಾಗ. ಅವಳು ಕೈ ಬೆರಳು ಅಲುಗಾಡಿಸ್ತಿದ್ಲು, ಅದಕ್ಕೆ ನೋಡ್ತಿದ್ದೆ. ಅವನು ಮುಂದೆ ಪ್ರಶ್ನೆ ಕೇಳುವಷ್ಟರಲ್ಲಿ ಇರು ಡಾಕ್ಟರ್ ಕರೆದುಕೊಂಡು ಬರ್ತೀನಿ ಎಂದವ ಕೈಗೆ ಸಿಗದೆ ತಪ್ಪಿಸಿಕೊಂಡಿದ್ದ. ನಿರಂಜನ್ ನಕ್ಕವ, ನಾನು ನೋಡ್ತೀನಿ ಮಗ ಅದ್ಯಾವಾಗ ಎಲ್ಲಾನು ನನ್ನತ್ರ ಹೇಳ್ತೀಯಾ ಅಂತ. ನಿಶ್ಚಿತಾ ಅವರೇ, ನನ್ನ ಗೆಳೆಯನ್ನ ತುಂಬ ಕಾಡಿಸಬೇಡಿ ಕಣ್ರೀ, ಬೇಗ ಒಪ್ಪಿಕೊಳ್ರಿ. ಸತ್ಯವಾಗಿಯೂ ಹೇಳ್ತೀನಿ, ನೀವಿಬ್ರು ಮೇಡ್ ಫಾರ್ ಈಚ್ ಅದರ್ ಜೋಡಿ ಎಂದವ ಡಾಕ್ಟರ್ ಬರುವುದ ಕಂಡು ಮಾತಿಗೆ ಫುಲ್ ಸ್ಟಾಪ್ ಹಾಕಿದ್ದ. ಡಾಕ್ಟರ್ ಒಳಬಂದು ಪರೀಕ್ಷಿಸಿದವರು, now she is alright, ನಿದ್ದೆಗೆ ಜಾರಿದ್ದಾರೆ, ಮಾರ್ನಿಂಗ್ ಅಷ್ಟರಲ್ಲಿ ಪ್ರಜ್ಞೆ ಬರುತ್ತೆ. ಹಾಗಂತ ತಲೆಗಾಗಿರೋದು ಸಣ್ಣ ಪುಟ್ಟ ಏಟಲ್ಲ, ನೀವು ತುಂಬ ಕೇರ್ ಆಗಿ ನೋಡಿಕೊಳ್ಳಬೇಕು.
ಇನ್ನು ಒನ್ ವೀಕ್ ಹಾಸ್ಪಿಟಲಲ್ಲಿ ಇರಬೇಕಾಗುತ್ತೆ ಎಂದವರು ಗ್ರಂಥ್ ಬೆನ್ನು ತಟ್ಟಿ, ನೀವು ಈಕೆಗೆ ತುಂಬ ವಿಶೇಷ ವ್ಯಕ್ತಿಯೇ ಆಗಿರಬೇಕು. ಹಾಗಾಗಿಯೇ ನೀವು ಮಾತಾಡಿದ ತಕ್ಷಣ ಆಕೆಗೆ ಬದುಕಿನ ಮೇಲೆ ಹೊಸ ಆಸೆ ಬಂದಂತಿದೆ. ಇಲ್ಲದೇ ಹೋದರೆ ಇಷ್ಟು ಬೇಗ ಸ್ಪಂದಿಸೋಕೆ ಹೇಗೆ ಸಾಧ್ಯ ಎಂದವರು ನರ್ಸ್ ಜೊತೆ ನಾಳೆ ಕೊಡಬೇಕಾದ ಮೆಡಿಸಿನ್ಸ್ ಬಗ್ಗೆ ಮಾತಾಡುತ್ತಾ ಹೊರ ನಡೆಯುತ್ತಾರೆ. ನಿರಂಜನ್ ಸಾಕ್ಷಿಗೆ ಕಾಲ್ ಮಾಡಿ ನಿಶು ಹುಷಾರಾಗಿದ್ದಾಳೆ, ಬೆಳಿಗ್ಗೆ ಪ್ರಜ್ಞೆ ಬರುವುದಾಗಿ ಡಾಕ್ಟರ್ ಹೇಳಿದ್ದಾರೆ ಎಂದಾಗಲೇ ಸಾಕ್ಷಿ ನೆಮ್ಮದಿಯಿಂದ ನಿದ್ದೆಗೆ ಜಾರಿದ್ದು. ಅಲ್ಲಿಯವರೆಗೂ ನಿರಂಜನ್ನಿಂದ ಬರುವ ಸುದ್ದಿಗಾಗಿ ಪರಿತಪಿಸುತ್ತಾ ಕೂತಿದ್ದಳು. ಮುಂದುವರೆಯುವುದು.